ಒಳ್ಳೆಯ ಅತ್ಯಂತ ಸಹೃದಯಿ ಶ್ರೀಧರ್ ಅಂತ ಹೇಳಬೇಕು. ಯಾವತ್ತೂ ಕೂಡ ಸಿಟ್ಟು ಮಾಡ್ಕೊಂಡಿಲ್ಲ. ಪ್ರೀತಿ ಬಾಂಧವ್ಯಗಳಿಂದ ನಮ್ಮ ಜೊತೆ ಇರುವಂತ ಸೀನಿಯರ್ ಶುಶ್ರೂಷಕ ಅಧಿಕಾರಿ ಕೂಡ ಅವರಿದ್ದಾರೆ. ಸಾಕಷ್ಟು ನಿಮ್ಮ ಡೆಸಿಗ್ನೇಷನ್ ವಿಚಾರ ಇರ್ಬೋದು, ಬೇರೆ ಬೇರೆ ಸಮಸ್ಯೆ ಜೊತೆ ಅವ್ರು ಯಾವತ್ತೂ ಕೂಡ ಧ್ವನಿಯಾಗಿದ್ದಾರೆ. ಶ್ರೀಧರ್ ಅವರ ಹಿರಿತನ, ಅನುಭವ ಈ ಸಂಘಟನೆಗೆ ಇನ್ನಷ್ಟು ಕೂಡ ಬಲವನ್ನು ತಂದಿದೆ. ನಮಗೆ ಕೂಡ ಹೆಚ್ಚಿನ ಸಹಕಾರ ಅವರಿಂದ ಸಿಗ್ತದೆ. ಮಾನ್ಯ ಶ್ರೀಧರ್ ಅವರಿಗೆ ಎಲ್ಲ ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಪರವಾಗಿ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಇಂದು 24-29ನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ರಾಜ್ಯ ಪರಿಷತ್ ಸದಸ್ಯರಾಗಿ ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಸುರೇಶ್ ಬಾಬು ಆದ ನಾನು, ಶ್ರೀಧರ್ ಎಂ ಇಬ್ಬರು ಕೂಡ ಜಯಶೀಲರಾಗಿದ್ದೇವೆ. ನಮ್ಗೆ ಸಹಕರಿಸಿದ ಎಲ್ಲ ನಮ್ಮ ನೌಕರರ ಮಿತ್ರರು, ಎಲ್ಲ ವೈದ್ಯ ಅಧಿಕಾರಿಗಳು, ಎಲ್ಲ ಆರೋಗ್ಯ ಆಡಳಿತಾಧಿಕಾರಿಗಳು ಹಾಗೂ ಇದಕ್ಕೆಲ್ಲ ಮೂಲ ಕಾರಣರಾದಂತ ನಮ್ಮ 6 ಲಕ್ಷ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸಿ ಎಚ್ ಷಡಾಕ್ಷರಿ ಅವರ ಮಾರ್ಗದರ್ಶನ ಹಾಗೂ ನಮ್ಮ ಹಿರಿಯರು ಗುರುಗಳಾದಂತ ಶ್ರೀನಿವಾಸ್ ಅವರ ಮಾರ್ಗದರ್ಶನ ಹಾಗೂ ಅವರ ಸಹಕಾರದೊಂದಿಗೆ ನಾವು ವಿಜೇತರಾಗಿದ್ದೇವೆ. ಈ ಒಂದು ವಿಜೇತರಾಗಿದ್ದೀವಿ ಅನ್ನೋದಕ್ಕೆ ನಮ್ಗೆ ಇನ್ನೊಂದು ಹೆಚ್ಚಿನ ಹೊರೆ ಉಂಟಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಅನೇಕ ಬೇಡಿಕೆಗಳಿಗೆ ನಾವು ಸ್ಪಂದಿಸ್ತೀವಿ, ನೌಕರರಿಗೆ ಸಹಕಾರ ಮಾಡ್ತೀವಿ. ಹಾಗೂ ಒಂದ್ ಎರಡು ಮೂರು ಮುಖ್ಯವಾದ ಬೇಡಿಕೆಗಳಿದ್ದಾವೆ. ಅವುಗಳನ್ನ ನೆರವೇರಿಸಲಿಕ್ಕೆ ಅಧ್ಯಕ್ಷರ ನೇತೃತ್ವದಲ್ಲಿ ಅವರ ಸಹಕಾರದೊಂದಿಗೆ ನಾವು ಈ ಬೇಡಿಕೆಗಳನ್ನ ನೆರವೇರಿಸಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ. ಹಾಗೇನೇ ನಮ್ಮ ಕೈಲಾದ ಮಟ್ಟಿಗೆ ಎಲ್ಲ ನೌಕರರು ಕೂಡ ನಾವು ಸಹಾಯ ಮಾಡ್ತೀವಿ, ಅವರ ಕುಂದುಕೊರತೆಗಳಿಗೆ ಸ್ಪಂದಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಮತಕ್ಷೇತ್ರ 37-2ರಲ್ಲಿ ವೈದ್ಯಕೀಯ ಶಿಕ್ಷಣ ಕ್ಷೇತ್ರದಲ್ಲಿ ಕೆ ಟಿ ಸುರೇಶ್ ಬಾಬು ಶ್ರೀಧರ್ ಇಬ್ಬರು ವಿಜೇತರಾಗಿದ್ದೀವಿ. ಇದಕ್ಕೆ ಮೂಲ ಕಾರಣ ನಮ್ಮ ಮತ ಬಾಂಧವರು. ಅವ್ರ ಮತ ಬಾಂಧವರು ಮತ ಹಾಕಿ ನಮ್ಮ ಜಯಶೀಲರಾಗಿ ಹೆಚ್ಚಿನ ಭಾರವನ್ನು ಕೊಟ್ಟಿದ್ದಾರೆ. ಆ ಹೊರೆಯನ್ನ ನಾವು ತಗೊಂಡು ಆದಷ್ಟು ಬೇಗ ಏನೇನು ಕುಂದುಕೊರತೆಗಳಿದೆ ಅದನ್ನ ನಾವು ಪರಿಹರಿಸ್ತೀವಿ ಅಂತ ಹೇಳಿ ಈ ಮೂಲ ಕಾರಣಕ್ಕೆ ನಮ್ಮ ಸಹಾಯ ಮಾಡಿದಂತ ನಮ್ಮ ಆರ್ ಶ್ರೀನಿವಾಸ್ ಸರ್ ಅವರು, ಅವ್ರಿಗೆ ನಾನು ತುಂಬಾ ಹೃದಯದ ಅಭಿನಂದನೆ ಸಲ್ಲಿಸಿದೆ. ಹಾಗೂ ನಮ್ಮ ರಾಜ್ಯದ ಸುರೇಶ್ ಅವರನ್ನು ಅಭಿನಂದನೆ ಸಲ್ಲಿಸಿದೆ. ಮತ್ತೆ ಈ ಚುನಾವಣೆಯಲ್ಲಿ ಗೆದ್ದಿದ್ದಕ್ಕೆ ನಮ್ಮ ಎಲ್ಲ ಇಲಾಖೆ ವೃಂದ ಸಂಘದ ನೌಕರರುಗಳು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರಿಗೂ ಸಹ ನಾನು ಕೃತಜ್ಞತಾಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.